ನೇರಳೆ ಮಾರ್ಗದ ಮೆಟ್ರೋ ರೈಲು ಸಂಚಾರದಲ್ಲಿ ಭಾರೀ ವ್ಯತ್ಯಯವಾಗಿರುವಂಥದ್ದು. ಪರಿಣಾಮ ಕೆಲಸಕ್ಕಂತ ಹೋದಂತ ಜನರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಜೊತೆಗೆ ಬಿಎಂಆರ್ಸಿಎಲ್ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಎಂಜಿ ರಸ್ತೆ ಮತ್ತು ಬೈಯಪ್ಪನಹಳ್ಳಿ ನಡುವೆ ಸೇವೆಯಲ್ಲಿ ವ್ಯತ್ಯಯವಾಗಿರುವಂಥದ್ದು. ಸಾರ್ವಜನಿಕರು ಬಿಎಂಆರ್ಸಿಎಲ್ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಯಾಕಂದ್ರೆ ಬೆಳಗ್ಗೆಯಿಂದಲೇ ಜನರು ಕೂಡ ಮೆಟ್ರೋವನ್ನು ಸಾಕಷ್ಟು ಅವಲಂಬಿಸಿದ್ದಾರೆ. ಬೆಂಗಳೂರಿನಲ್ಲಿ ಬೈಯಪ್ಪನಹಳ್ಳಿಯಿಂದ ಮೆಜೆಸ್ಟಿಕ್ ಈ ಸಂದರ್ಭದಲ್ಲಿ ಬರುವಂತಹ ರೈಲ್ ಇದೆಯಲ್ಲ, ಇದಕ್ಕೆ ಸಾಕಷ್ಟು ಮಂದಿ ಕೂಡ ವೇಟ್ ಮಾಡ್ತಾ ಇರ್ತಾರೆ. ಆದರೆ ಈ ರೈಲಿನಲ್ಲಿ ಈ ರೈಲು ಸಂಚಾರದಲ್ಲಿ ವ್ಯತ್ಯಯವಾಗಿರುವಂಥದ್ದು. ಪರಿಣಾಮ ಪ್ರಯಾಣಿಕರು ಕೂಡ ಪರದಾಟವನ್ನು ನಡೆಸಿದ್ದಾರೆ. ಜೊತೆಗೆ ಬಿಎಂಆರ್ಸಿಎಲ್ ವಿರುದ್ಧ ಆಕ್ರೋಶವನ್ನ ಹೊರಹಾಕಿರುವಂಥದ್ದು. ಸಾಕಷ್ಟು ಬಾರಿ ಇದೇ ರೀತಿಯ ಪರಿಸ್ಥಿತಿ ಎದುರಾಗ್ತಾ ಇರುವಂಥದ್ದು ಮೆಟ್ರೋ ಸಂಚಾರದಲ್ಲಿ. ಪದೇ ಪದೇ ಇಂತಹ ದೋಷಗಳು ಆಗ್ತಾನೇ ಇದೆ. ಜೊತೆಗೆ ಸಾರ್ವಜನಿಕರು ಪರದಾಟವನ್ನು ನಡೆಸ್ತಾನೆ ಇದ್ದಾರೆ. ಹೀಗಾಗಿ ಎಂಜಿ ರಸ್ತೆ ಮತ್ತು ಬೈಯಪ್ಪನಹಳ್ಳಿ ನಡುವಿನ ರೈಲು ಸಂಚಾರದಲ್ಲಿ ಒಂದಿಷ್ಟು ವ್ಯತ್ಯಯವಾಗಿತ್ತು. ತಾಂತ್ರಿಕ ಅಡಚಣೆಯಿಂದಾಗಿ ಪ್ರಯಾಣಿಕರು ಕಾದು ಕಾದು ಕೂಡ ಸುಸ್ತಾಗಿದ್ರಂತೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆಯೋಣ. ನಮ್ಮ ಪ್ರತಿನಿಧಿ ಮಂಜುನಾಥ್ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಎಸ್ ಮಂಜುನಾಥ್, ಯಾವ ಕಾರಣಕ್ಕಾಗಿ ರೈಲು ಸಂಚಾರದಲ್ಲಿ ವ್ಯತ್ಯಯವಾಗಿರುವಂಥದ್ದು, ಏನ್ ಹೇಳ್ತಿದ್ದಾರೆ ಪ್ರಯಾಣಿಕರಂತ?
ಆ, ಹೌದು ಮಹೇಶ್, ಯಾಕೋ ಇತ್ತೀಚಿನ ದಿನಗಳಲ್ಲಿ ಮೆಟ್ರೋಗೆ ಅಂದ್ರೆ ಸರದಿ ಸಾಲಿನಲ್ಲಿ ಅಂತಂದ್ರೆ ಅವಘಡಗಳು ಸಂಭವಿಸ್ತಾ ಇರುವಂತದ್ದು. ಕಳೆದ ಒಂದು ವಾರದ ಹಿಂದೆ ಅಷ್ಟೇ ಅಂತಂದ್ರೆ ಒಬ್ರು ಮೆಟ್ರೋಗೆ ಅಂತ ಮೊಬೈಲ್ ಬಿದ್ದಿದೆ ಅನ್ನೋ ಕಾರಣಕ್ಕೆ ಮೆಟ್ರೋ ಕೂಡ ಹಳಿಗೆ ಅಂತಂದ್ರೆ ಇಳಿದಿದ್ರು. ಅದಾದ ಬಳಿಕ ಒಬ್ಬ ಆತ್ಮಹತ್ಯೆಗೆ ಯತ್ನಿಸಿದ್ರು. ಈ ತರದ ಸಾಕಷ್ಟು ಸಾಲು ಸಾಲು ಅವಘಡಗಳು ಆಗ್ತಾ ಇರುವಂತದ್ದು. ಇವತ್ತು ಕೂಡ ಅಂತಂದ್ರೆ ಬೆಳ್ಳಂ ಬೆಳಿಗ್ಗೆನೆ ಏನು ಮೆಟ್ರೋ ಮೆಟ್ರೋದಲ್ಲಿ ಅಂತ ಈ ಎಂ ಜಿ ರಸ್ತೆ ಹಾಗೂ ಬೈಯಪ್ಪನಹಳ್ಳಿ ಏನ್ ನಡುವೆ ಅಂತಂದ್ರೆ ಮೆಟ್ರೋ ಸೇವೆಯಲ್ಲಿ ಅಂತಂದ್ರೆ ಆ ವಿದ್ಯುತ್ ಸಮಸ್ಯೆಯಿಂದಾಗಿ ತಾಂತ್ರಿಕ ದೋಷವನ್ನ ಕಾಣಿಸ್ಕೊಂಡು ಬೆಳಗ್ಗೆ ಹತ್ತು ಗಂಟೆಯಿಂದಲೇ ಆ ಭಾಗದ ಒಂದು ಸಂಚಾರ ಸ್ಥಗಿತ ಆಗಿರುವಂತದ್ದು. ಈಗಾಗಲೇ ಏನಂತಂದ್ರೆ ಅಲ್ಲಿನ ಜನರಿಗೂ ಕೂಡ ಅಂತಂದ್ರೆ ಪರ್ಯಾಯ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದ್ದು, ಆ ಜನ ಕೂಡ ಅಂತಂದ್ರೆ ತಮ್ಮ ಮೆಟ್ರೋದಲ್ಲಿ ಅಂತಂದ್ರೆ ಹೊರಗಡೆ ಬಂದು ಅಂತಂದ್ರೆ ಬಸ್ ಹಾಗೂ ಆಟೋ, ಟ್ಯಾಕ್ಸಿ, ಕ್ಯಾಬ್ಗಳ ಮೂಲಕ ಅಂತಂದ್ರೆ ಹೋಗ್ತಾ ಇರುವಂತದ್ದು. ಈ ತರ ಯಾಕೆ ಸಾಲು ಸಾಲು ಅವಘಡ ಅವಘಡಗಳು ಆಗ್ತಾ ಇದೆ ಮೆಟ್ರೋದಲ್ಲಿ ಅಂತಕ್ಕಂಥದ್ದು ಸಾರ್ವಜನಿಕರು ಅಂತಂದ್ರೆ B M R C L ವಿರುದ್ಧ ಸಾಕಷ್ಟು ಆಕ್ರೋಶವನ್ನ ಹೊರ ಹಾಕ್ತಾ ಇರುವಂತದ್ದು. ಯಾಕೆಂತ ಹೇಳಿದ್ರೆ ಸಹಜವಾಗಿನೇ ಬೆಂಗಳೂರಿನ ಬಸ್ನಲ್ಲಿ ಅಂದ್ರೆ ಬಿ ಎಂ ಟಿ ಸಿ ಬಸ್ಗಳಲ್ಲಿ ಓಡಾಡೋದು ಕಷ್ಟ ಅಂತ ಹೇಳಿ ಟ್ರಾಫಿಕ್ ಅನ್ನ ಏನು ಮುಕ್ತಿಯನ್ನ ಪಡಿಬೇಕು ಅಂತ ಹೇಳಿ ಟ್ರಾಫಿಕ್ ಅನ್ನ ತಪ್ಪಿಸ್ಕೋಬೇಕು ಅನ್ನುವಂತಹ ಒಂದು ಕಾರಣಕ್ಕೆ ಮೆಟ್ರೋದತ್ತ ಮುಖ ಮಾಡಿರ್ತಾರೆ. ಆದ್ರೆ ಮೆಟ್ರೋದಲ್ಲಿ ಈ ರೀತಿಯಾಗಿ ಸರಣಿಯಾಗಿ ಅಂತಂದ್ರೆ ಅವಘಡಗಳು ಕಾಣಿಸ್ಕೊಳ್ಳುವಂಥದ್ದು ಮತ್ತು ತಾಂತ್ರಿಕ ಸಮಸ್ಯೆಗಳು ಕಾಣಿಸ್ಕೊಳ್ಳೋದ್ರಿಂದಾಗಿ ಪ್ರಯಾಣಿಕರು ಕೂಡ ಅಂತಂದ್ರೆ ತಮ್ಮ ಟೈಮ್ ಕೂಡ ವೇಸ್ಟ್ ಆಗುತ್ತೆ ಮತ್ತು ಅಲ್ಲಿ ಗಂಟೆಗಟ್ಟಲೆ ಕಾಯೋದ್ರಿಂದಾಗಿ ಸಾಕಷ್ಟು ಅಂತಂದ್ರೆ ಸಮಸ್ಯೆಗಳು ಕೂಡ ಎದುರಾಗುವಂಥದ್ದು. ಹೀಗಾಗಿ ಮಧ್ಯಾಹ್ನ ಇನ್ನೂ ಒಂದು ಗಂಟೆವರೆಗೂ ಈ ಮೆಟ್ರೋ ಸೇವೆ ಆರಂಭ ಆಗೋದಿಲ್ಲ ಅಂತಕ್ಕಂತಹ ಮಾಹಿತಿ ಕೂಡ ಅಂತಂದ್ರೆ B M R C L ಇಂದ ಈಗಾಗಲೇ ಬಂದಿರುವಂತದ್ದು. ಹೀಗಾಗಿ ಮೆಟ್ರೋ ನಿಲ್ದಾಣಕ್ಕೆ ಜನ ಕೂಡ ಸಾಕಷ್ಟು ಬಂದು ಹೋಗ್ತಾ ಇರೋದ್ರಿಂದ ಅಲ್ಲಿಯೂ ಕೂಡ ಸಾಕಷ್ಟು ಜನಸಂದಣಿ ಉಂಟಾಗಿರುವಂತದ್ದು ಮತ್ತು ಎಂ ಜಿ ರೋಡ್ ರಸ್ತೆಯಲ್ಲೂ ಕೂಡ ಅಂತಂದ್ರೆ ಸಾಕಷ್ಟು ಜನ ಮೆಟ್ರೋದಲ್ಲಿ ಬಂದಿರುವಂತಹ ಕಾರಣಕ್ಕಾಗಿ ಮೆಟ್ರೋದಿಂದ ಬಂದಿರುವ ಕಾರಣಕ್ಕಾಗಿ ಆ ಸುತ್ತಮುತ್ತಲ ಭಾಗದಲ್ಲೂ ಕೂಡ ಸಾಕಷ್ಟು ಟ್ರಾಫಿಕ್ ಜಾಮ್ ಆಗಿ ಸಾಕಷ್ಟು ಸಮಸ್ಯೆಗಳು ಕೂಡ ಆಗ್ತಾ ಇರುವಂತದ್ದು. ಮಹೇಶ್,
ಪ್ರಮುಖವಾಗಿ ಇದು ಪದೇ ಪದೇ ಆಗ್ತಾನೆ ಇರುವಂಥದ್ದು, ಇದು ತಾಂತ್ರಿಕ ದೋಷ ಅಂತ. ಇದ್ರ ಬಗ್ಗೆ B M R C L ಅಧಿಕಾರಿಗಳು ಏನ್ ಹೇಳ್ತಿದ್ದಾರೆ ಅಂತ, ಏನ್ ರೀಸನ್ ಕೊಡ್ತಿದ್ದಾರೆ ಅವರು?
ಆ ಹೌದು ಮಹೇಶ್, ಯಾಕೆಂತ ಹೇಳಿದ್ರೆ ಕಳೆದ ಕೆಲ ದಿನಗಳಿಂದ ಅವಘಡಗಳು ನಡೀತಾ ಇರೋದ್ರಿಂದಾಗಿ B M R C L ಕೂಡ ಅಂತಂದ್ರೆ ಇದನ್ನ ಸಮರ್ಥನೆ ಮಾಡ್ಕೊಳ್ಳುವಂತಹ ಕೆಲಸವನ್ನ ಮಾಡ್ತಾ ಇದೆ. ಆ ಯಾವುದು ಕೂಡ ಅಂತಂದ್ರೆ ಆ ಘಟನೆ ಅಕಸ್ಮಾತ್ ಆಗಿ ನಡೀತಾ ಇರುವಂತದ್ದು, ಕೆಲವೊಂದು ಸಣ್ಣ ಪುಟ್ಟ ಸಮಸ್ಯೆಗಳಿರುತ್ತೆ, ಅದೆಲ್ಲವನ್ನ ಕೂಡ ನಾವು ಮುಂದಿನ ದಿನಗಳಲ್ಲಿ ಬಗೆಹರಿಸ್ತೇವೆ ಅಂತಕ್ಕಂತಹ ಮಾತನ್ನ ಹೇಳ್ತಾ ಇದೆ. ಆದ್ರೆ ಆ ಎರಡು ಮೂರು ಪ್ರಕರಣಗಳಾದ್ರೂ ಕೂಡ ಇದುವರೆಗೂ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಬಗೆಹರಿಯುವ ಹಾಗೆ ಕಾಣಿಸ್ತಾ ಇಲ್ಲ. ಬೆಂಗಳೂರು ಮೆಟ್ರೋ ಅಂತ ಹೇಳಿದ್ರೆ ಆ ಇಡೀ ಏನಂತಂದ್ರೆ ನಮ್ಮ ಮುಂಬೈ ಆಗಿರ್ಬೋದು, ಬೇರೆ ಬೇರೆ ರಾಜ್ಯಗಳನ್ನ ಹೋಲಿಸಿದ್ರೆ ಬೆಂಗಳೂರು ಮೆಟ್ರೋ ತುಂಬಾ ಉತ್ತಮವಾದಂತಹ ಮೆಟ್ರೋ ಅಂತ ಹೇಳಿ ಅಂತಂದ್ರೆ ಗರಿಮೆಯನ್ನ ಪಡೆದಂತದ್ದು. ಆದ್ರೆ ಇಂತಹ ಮೆಟ್ರೋ ಸೇವೆಯಲ್ಲಿ ಅಂತಂದ್ರೆ ಈಗ ಸಾಕಷ್ಟು ಅವಘಡಗಳು ನಡೀತಾ ಇರುವಂತದ್ದು ಕೂಡ ನಿಜಕ್ಕೂ ಕೂಡ ಇದು ಒಂದು ಎಲ್ಲೋ ಒಂದ್ ಕಡೆ B M R C L ತಲೆ ತಗ್ಗಿಸ್ತಕ್ಕಂತಹ ಕೆಲಸ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಮಹೇಶ್.
ಧನ್ಯವಾದ ಮಂಜುನಾಥ್ ತಮ್ಮೆಲ್ಲ ಮಾಹಿತಿಗಾಗಿ.